Belthangady ತಾಲೂಕಿನ ಮತದಾರರಿಗೆ ಅನ್ಯಾಯ ಪಂಡ ಯಾನ್ ಜೈಲು ಕೊಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ ಕವಲಲ್ಲಿ ಬರ್ತಾರಲ್ಲ, ಯಾನ್ ರೆಡಿ ಇಲ್ಲ ಅಂತ ಬರ್ಪನೆ ಇಲ್ಲ. ಈ ಸಂದರ್ಭ ಒಬ್ಬ ಅಮಾಯಕನಂತಂದು ರಾತ್ರಿ 2 ಗಂಟೆಗೆ ಈ ರೀತಿ ಚಿತ್ರಹಿಂಸೆ ಕೊಡೋದಿದೆಯಲ್ಲ, ಇದು ನೀವು ಮಾಡಿರ್ತಕ್ಕಂಥ ದ್ರೋಹ. ಇದು ಕಾಂಗ್ರೆಸ್ ಏಜೆಂಟ್ Belthangady ಪೊಲೀಸ್ ಅಧಿಕಾರಿಗಳಿಗೆ
ಗೃಹ ಬಂಧನದಲ್ಲಿ ಇಟ್ಟಾಗೆ ಮಾಡ್ತಾ ಇದ್ದಾರೆ. MLA ಅವರು ಅವರ ಕೆಲಸ ಮಾಡದ ಹಾಗೆ ಮಾಡ್ತಾ ಇದ್ದಾರೆ.
ನೀವು ನೋಡ್ತೇನೆ ನಾನು, ನೀವೆಲ್ಲವೂ ಸ್ಟೇಟ್ಮೆಂಟ್ ಮಾಡಿದಂಗೆ ಮಾಡೋದಿದ್ರೆ ನೋಡ್ತೇನೆ ನಾನು, ನಿಮ್ಮ ಇಲಾಖೆ ಹೆಂಗ್ ಮಾಡ್ತೀನಿ ಅಂತ ನೋಡ್ತೀನಿ ನಾನು.
ಸಿದ್ದರಾಮಯ್ಯನವರ ಸರ್ಕಾರ ಕರಾವಳಿಯನ್ನ ಕಬ್ಜಾ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೆಯಾ? ಕರಾವಳಿ ಬಿಜೆಪಿಯ ಭದ್ರಕೋಟೆಯಾಗಿರೋದ್ರಿಂದ ಬಿಜೆಪಿಯ ಶಾಸಕರನ್ನ ಮಟ್ಟ ಹಾಕುವ ಪ್ರಯತ್ನ ಮಾಡ್ತಾ ಇದೆಯಾ? ಕಾನೂನನ್ನ ಬಳಸಿಕೊಂಡು, ಗೃಹ ಇಲಾಖೆಯನ್ನ ಬಳಸಿಕೊಂಡು ಶಾಸಕರನ್ನ, ಬಿಜೆಪಿ ಶಾಸಕರನ್ನ ಬಂಧಿಸುವ ಕೆಲಸಕ್ಕೆ ಮುಂದಾಯ್ತಾ ಕಾಂಗ್ರೆಸ್ ಸರ್ಕಾರ? ಈ ರೀತಿಯ ಚರ್ಚೆಗಳು ಕರಾವಳಿಯಲ್ಲಿ ಶುರುವಾಗಿದೆ. ಬಿಜೆಪಿಯ ಶಾಸಕರು ಕರಾವಳಿಯಲ್ಲಿ ಗೆಲ್ಲದಂತೆ ನೋಡ್ಕೊಳ್ಬೇಕು ಅನ್ನುವ ಪ್ರಯತ್ನವನ್ನ, ಬರುವ ದಿನಗಳಲ್ಲಿ ಕರಾವಳಿಯನ್ನ ತಮ್ಮ ವಶಕ್ಕೆ ತಗೊಳ್ಬೇಕು ಅನ್ನುವಂತಹ ಕೆಲಸವನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆಯಾ ಅನ್ನುವ ವಿಚಾರಗಳು harish poonja ಅವರ ಮೇಲೆ ಪೊಲೀಸರು ಕೇಸ್ಗಳನ್ನ ದಾಖಲಿಸಿ ಅವ್ರನ್ನ ಬಂಧಿಸೋಕೆ ಪ್ರಯತ್ನ ಮಾಡಿದ ನಂತರ ಶುರುವಾಗಿದ್ದಾವೆ. ಹಾಗಾದ್ರೆ ಅಸಲಿಗೆ ಬೆಳ್ತಂಗಡಿಯಲ್ಲಿ ಆಗಿದ್ದೇನು? ಬೆಳ್ತಂಗಡಿಯ ಶಾಸಕ harish poonja ಅಗ್ರೆಸಿವ್ ಆಗಿರುವಂತಹ ಶಾಸಕ. ಸಹಜವಾಗಿಯೇ ವಯಸ್ಸಿನಿಂದಾಗಿ ಬಿಜೆಪಿಯ ಯುವ ಮೋರ್ಚಾದಲ್ಲಿ ಉಪಾಧ್ಯಕ್ಷರಾಗಿದ್ದವರು, ಅದಾದ ನಂತರ ಬೆಳ್ತಂಗಡಿಯ ಶಾಸಕರಾದವರು, ಎರಡನೇ ಬಾರಿ ಶಾಸಕರು ಕೂಡ ಆದರು. ರಕ್ಷಿತ್ ಶಿವರಾಮ್ ಅವರು ಬೆಳ್ತಂಗಡಿಯಲ್ಲಿ ಕಾಂಗ್ರೆಸ್ನಿಂದ ಭಾರಿ ಪೈಪೋಟಿಯನ್ನು ಕೊಟ್ಟರೂ ಕೂಡ ಬೆಳ್ತಂಗಡಿಯಲ್ಲಿ harish poonja ಅಭಿಮಾನಿ ಬಳಗ ದೊಡ್ಡದಾಗಿದೆ. ಅವರು ಕೊರೋನಾ ಸಂದರ್ಭದಲ್ಲಿ ಶ್ರಮಿಕ ಅನ್ನುವಂಥ ಕಚೇರಿಯನ್ನ ಮಾಡಿಕೊಂಡು ತುಂಬಾ ಆಕ್ಟಿವ್ ಆಗಿ ಕೆಲಸಗಳನ್ನ ಮಾಡಿದ್ರು. ಹಾಗೇನೆ ಹಿಂದುತ್ವದ ವಿಚಾರ ಬಂದಾಗ ಯಾವುದೇ ಮುಲಾಜಿಲ್ಲದೆ ಬಿಜೆಪಿಯನ್ನ ಪ್ರತಿಪಾದಿಸುವಂತ, ಪ್ರತಿನಿಧಿಸುವಂತಹ ಒಬ್ಬ ಶಾಸಕ. ಆ ಕಾರಣಕ್ಕಾಗಿ ಬೆಳ್ತಂಗಡಿಯ ಅಲ್ಲಿನ ಮತದಾರರಿಗೆ harish poonja ಇಷ್ಟ ಆಗ್ತಾರೆ. ಅಲ್ಲಿ ಬಹಳಷ್ಟು ಮತದಾರರು ಹಿಂದುತ್ವವನ್ನ ಮೆಚ್ಚಿಕೊಂಡಿರೋದ್ರಿಂದ, ಆ ಹಿಂದುತ್ವಕ್ಕೆ ಸದಾ ಬದ್ಧವಾಗಿರೋದ್ರಿಂದ harish poonja ಅವರ ಪರವಾದಂತಹ ಒಲವಲ್ಲಿದೆ. ಇದೆಲ್ಲವೂ ಕೂಡ ಈ ಹರೀಶ್ ಪೂಂಜಾಗೆ ಸಂಬಂಧಪಟ್ಟ ವಿಚಾರಗಳಾದ್ರೆ, ಕೆಲವು ತಿಂಗಳುಗಳಿಂದ ಕೂಡ ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ harish poonja ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಬೆಳ್ತಂಗಡಿಯ ಜನರಲ್ಲಿ ಮೂಡ್ತಾ ಇದೆ. ಇದಕ್ಕೆ ಕಾರಣ, Belthangady ಭಾಗದಲ್ಲಿ ಕಂದಾಯ ಇಲಾಖೆಗೆ ಸೇರಿದಂತ ಜಮೀನಿನಲ್ಲಿ ಒಂದಷ್ಟು ಜನರು ಹತ್ತಾರು ವರ್ಷಗಳಿಂದ ಮನೆ ಕಟ್ಟಿಕೊಂಡು ಕೃಷಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಅದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ, ಅರಣ್ಯ ಇಲಾಖೆಗೆ ಒಳಪಟ್ಟ ಜಮೀನು ಅಂತ ಅಲ್ಲಿ ಅರಣ್ಯ ಇಲಾಖೆ ಸಾಕಷ್ಟು ಪ್ರಯತ್ನ ಮಾಡಿ, ಸರ್ವೆ ಮಾಡಿ ಅಲ್ಲಿಂದ ಜನರನ್ನ ಒಕ್ಕಲೆಬ್ಬಿಸುವಂತ ಪ್ರಯತ್ನವನ್ನ ಮಾಡಿತ್ತು. ಅದನ್ನ harish poonja ವಿರೋಧಿಸಿದ್ರು. ಆ ಸಂದರ್ಭದಲ್ಲಿ ಕೂಡ ರಾಜ್ಯದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವ್ರ ಜೊತೆ ನೇರವಾಗಿ ಫೋನ್ನಲ್ಲಿ ಮಾತಾಡಿ ಇದನ್ನ ತಡೆಯುವಂತ ಪ್ರಯತ್ನ ಮಾಡಿದ್ರು. ಆದ್ರೂ ಕೂಡ ಅಲ್ಲಿನ ಸ್ಥಳೀಯ ಆಡಳಿತ ಬಹಳಷ್ಟು ಎಫರ್ಟ್ ಅನ್ನು ಹಾಕಿ, ಅಂದ್ರೆ ಜನರನ್ನ ಹೊರಗಡೆ ಕಳಿಸೋ ಪ್ರಯತ್ನ ಮಾಡಿದಾಗ harish poonja ಬೆಂಬಲಕ್ಕೆ ಅಲ್ಲಿನ ಕರಾವಳಿಯ ಶಾಸಕರೆಲ್ಲರೂ ಕೂಡ ಬಂದಿದ್ರು. ಬಂಟ್ವಾಳದ rajesh naik ಬಂದಿದ್ರು, ಹಾಗೇನೆ ಬೇರೆ ಬೇರೆ ಮಂಗಳೂರಿನ ಶಾಸಕರಾದ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ ಎಲ್ಲರೂ ಕೂಡ ಬಂದು ನಿಂತು harish poonja ಅವರಿಗೆ ಹಾಗೆ Belthangady ಯ ಜನರ ಸಂಕಷ್ಟಕ್ಕೆ ಬೆಂಬಲ ಆಗಿದ್ರು. ಇದಾದ ನಂತರ ಇತ್ತೀಚೆಗಿನ ಘಟನೆ ಯಾವಾಗ harish poonja ಅವರ ಆಪ್ತರಲ್ಲಿ ಒಬ್ಬರಾದಂಥವ್ರು, ಅಂದ್ರೆ ತಾಲೂಕಿನ ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷರಾದ ಶಶಿರಾಜ್ ಶೆಟ್ಟಿ ಅನ್ನುವರನ್ನ ಅಲ್ಲಿನ ಕಲ್ಲು ಕ್ವಾರಿ ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ಬಂಧನ ಮಾಡಲಾಗುತ್ತೆ. ಇದಕ್ಕೆ harish poonja ಹೋಗಿ ಪೊಲೀಸ್ ಠಾಣೆಯಲ್ಲಿ ಗದ್ದಲ ಮಾಡ್ತಾರೆ, ಹಾಗೇನೆ ಪೊಲೀಸರನ್ನ ನಿಂದಿಸ್ತಾರೆ ಅನ್ನುವಂಥದ್ದು ಅವ್ರ ಮೇಲೆ, ಅಂದ್ರೆ ಕರ್ತವ್ಯಕ್ಕೆ ಅಡ್ಡಿ ಮಾಡಿರುವ ಹಿನ್ನೆಲೆಯಲ್ಲಿ ಆ ಪ್ರಕರಣವನ್ನು ದಾಖಲಿಸಲಾಗಿದೆ. ಜೊತೆಗೆ ಈ ಒಂದು ಅವ್ರ ಮೇಲೆ ಪ್ರಕರಣ ದಾಖಲಿಸಿದ ನಂತರ ಪ್ರತಿಭಟನೆಯನ್ನ ಕೂಡ ಮಾಡ್ತಾರೆ. ಪ್ರತಿಭಟನೆಗೆ ಕರೆ ಕೊಟ್ಟು ವೇದಿಕೆಯಲ್ಲಿ harish poonja ಮಾತಾಡ್ತಾರೆ. ನನಗೆ Belthangady ಯ ಕಾರ್ಯಕರ್ತರ ವಿಚಾರದಲ್ಲಿ, Belthangady ಯ ಕಾರ್ಯಕರ್ತರನ್ನ, ಇಲ್ಲಿನ ಜನರನ್ನ ಏನಾದರೂ ಅಮಾಯಕರನ್ನ ಬಂಧಿಸೋದಿಕ್ಕೆ ಹೋದ್ರೆ ನಾನು ಪೊಲೀಸ್ ಕಾಲರ್ ಪಟ್ಟಿ ಹಿಡಿಯೋದಕ್ಕೂ ಕೂಡ ಹಿಂಜರಿಯೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಕೆಲವೊಂದು ಅಗ್ರೆಸಿವ್ ಆದ ಮಾತುಗಳು, ಎಲ್ಲೋ ಒಂದು ಕಡೆ ಇದು ಪೊಲೀಸರಿಗೆ ಧಮಕಿ ಹಾಕಿದ ರೀತಿಯಲ್ಲಿ ಮಾತುಗಳನ್ನ ಆಡ್ತಾರೆ. ಈ ಮಾತುಗಳ ನಂತರ ಪೊಲೀಸರು ಮತ್ತಷ್ಟು ಆಕ್ಟಿವ್ ಆಗ್ತಾರೆ. ಈ harish poonja ಅವರ ಮೇಲೆ ಪ್ರಕರಣವನ್ನ ದಾಖಲಿಸ್ತಾರೆ. ಈ ಪ್ರಕರಣಗಳಾದ ನಂತರ ಅವರನ್ನ ಇಮಿಡಿಯೇಟ್ ಬಂಧಿಸೋದಕ್ಕೆ ಹೊರಡೋದಿಲ್ಲ. ಸಿದ್ದರಾಮಯ್ಯನವರು ಅಲ್ಲಿಯ Belthangady ಮಾಜಿ ಶಾಸಕ ವಸಂತ್ ಬಂಗೇರ ಅವರ ಉತ್ತರ ಕ್ರಿಯೆಗೆ ಬಂದ ನಂತರ, ಅದಾದ ನಂತರ harish poonja ಅವರನ್ನ ಬಂಧಿಸೋದಿಕ್ಕೆ ಹೊರಡ್ತಾರೆ. ಅಂದ್ರೆ ಸಿದ್ದರಾಮಯ್ಯನವರೇನಾದ್ರೂ ಬರುವ ಮೊದಲೇ harish poonja ಅವ್ರನ್ನ ಬಂಧಿಸೋದಿಕ್ಕೆ ಹೊರಟ್ರೆ ಆ ಸಂದರ್ಭದಲ್ಲಿ ಪ್ರತಿಭಟನೆ ವ್ಯಕ್ತ ಆಗ್ಬೋದು ಅನ್ನೋದನ್ನ ನೋಡ್ಕೊಂಡು ತಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಆವತ್ತು ಬಂಧಿಸೋದಿಕ್ಕೆ ಹೊರಡ್ದೇನೆ ಅದಾದ ನಂತರ harish poonja ಅವರ ಬಂಧನಕ್ಕೆ ಪೊಲೀಸರು ಹೊರಡ್ತಾರೆ. ಒಬ್ಬಿಬ್ಬರಲ್ಲ, ನೂರಾರು ಸಂಖ್ಯೆಯಲ್ಲಿ ಪೊಲೀಸರು ಅವ್ರ ಮನೆ ಮುಂದೆ ಹೋಗ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ವಿಚಾರ ತಿಳಿದಂತ Belthangady ಯ ಕಾರ್ಯಕರ್ತರು ಹಾಗೆ harish poonja ಅವರ ಅಭಿಮಾನಿ ಬಳಗ ಎಲ್ಲರೂ ಕೂಡ ಸಾವಿರ ಸಂಖ್ಯೆಯಲ್ಲಿ ಅವ್ರ ಮನೆ ಮುಂದೆ ಸೇರ್ಕೊಂಡು ಪೊಲೀಸರು ಹಾಗೆ ಕಾರ್ಯಕರ್ತರ ನಡುವೆ ಜಟಾಪಟಿ ಶುರುವಾಗುತ್ತೆ. ಹೇಗೆ ಬಂಧಿಸ್ತೀರಾ, ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ಅದರಿಂದ ಅವರಿಂದ ವಿವರಣೆಯನ್ನು ತಗೊಳ್ಳಿ, ಅದರ ಕುರಿತಾಗಿ ನೀವು ವಿಚಾರಣೆಯನ್ನು ಮುಂದುವರಿಸಿ. ಆದ್ರೆ ಬಂಧನಕ್ಕೆ ಏನು ಕಾರಣ, ಏನು, ಯಾಕೆ ಬಂಧಿಸ್ತಾ ಇದ್ದೀರಾ? ಅವರೇ ನೋಟಿಸ್ ಕೊಟ್ರೆ ಜನಪ್ರತಿನಿಧಿಯಾಗಿದ್ದಾರೆ, ಬರ್ತಾರೆ, ವಿಚಾರಣೆಯನ್ನು ಎದುರಿಸ್ತಾರೆ, ಬಂಧಿಸೋದು ಯಾಕೆ ಬೇಕಿದೆ ಅಂತ. ಆದ್ರೆ ಪೊಲೀಸರು ಹೇಳ್ತಾರೆ, ನಾವು ಬಂಧಿಸೋದಿಕ್ಕೆ ಬಂದಿಲ್ಲ, ನಾವು ಅವ್ರನ್ನ ಕರ್ಕೊಂಡೋಗಿ ಅವರಿಂದ ಹೇಳಿಕೆಯನ್ನು ಪಡ್ಕೊಂಡು ವಿವರಣೆಯನ್ನು ಪಡ್ಕೊಂಡು ಕಳಿಸ್ಕೊಡ್ತೀವಿ ಅಂತ. ಬಟ್ ಈ ರೀತಿ ಹೇಳಿಕೆ ಪಡ್ಕೊಂಡು ಕಳಿಸ್ಕೊಡೋದಿಕ್ಕೆ 100-150 ಸಂಖ್ಯೆಯಲ್ಲಿ ಪೊಲೀಸರು ಯಾಕೆ ಬಂದ್ರು? ಇದರ ಹಿಂದೆ ಹುನ್ನಾರ ಇದೆ. ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಿಜೆಪಿಯ ಶಾಸಕರನ್ನ ಮಟ್ಟ ಹಾಕುವಂತ ಪ್ರಯತ್ನ ಮಾಡ್ತಾ ಇದೆ. ಇಲ್ಲಿ ಕರಾವಳಿಯಲ್ಲಿ ನಿರಂತರವಾಗಿ ಬಿಜೆಪಿ ಗೆಲ್ತಾ ಇರೋದ್ರಿಂದ ಕರಾವಳಿಯನ್ನ ತನ್ನ ಕೈಗೆ ತೆಗೆದುಕೊಳ್ಳೋದಕ್ಕೆ ಕಾಂಗ್ರೆಸ್ಸಿಗೆ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಇಲ್ಲಿನ ಶಾಸಕರನ್ನ ಪದೇ ಪದೇ ಟಾರ್ಗೆಟ್ ಮಾಡ್ತಾ ಇದೆ. ಹೀಗಾಗಿ harish poonja ಅವರ ಪರವಾಗಿ ಬಿಜೆಪಿಯ ಎಲ್ಲ ಹಿರಿಯ ನಾಯಕರು, ಕರಾವಳಿಯ ನಾಯಕರು ಬಂದು ನಿಂತ್ಕೋತಾರೆ. ಈವನ್ BY Vijayendra ಕೂಡ ಇದರ ಕುರಿತಾಗಿ ಬಹಳಷ್ಟು ಆಕ್ರೋಶದ ಮಾತುಗಳನ್ನ ಆಡ್ತಾರೆ. ಬಿಜೆಪಿಯ ಮಾಜಿ mangalore ನ ಅಂದ್ರೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ನಳಿನ್ ಕುಮಾರ್ ಕಟೀಲ್, ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ ಕೂಡ ಸ್ಥಳಕ್ಕೆ ಬರ್ತಾರೆ. ಹಾಗೆ ಬಂಟ್ವಾಳ ಶಾಸಕ rajesh naik, ಹಾಗೇನೆ ಮೂಡುಬಿದಿರೆ ಶಾಸಕ ಉಮಾನಾಥ್ ಕೋಟ್ಯಾನ್, ಎಲ್ಲ ಭಾಗೀರಥಿ ಮುರುಳ್ಯ, ಸುಳ್ಯದ ಶಾಸಕಿ ಎಲ್ಲರೂ ಕೂಡ ಸ್ಥಳಕ್ಕೆ ಬಂದು harish poonja ಪರ ನಿಂತ್ಕೋತಾರೆ. ಅದಾದ ನಂತರ ಪೊಲೀಸರು ಹಾಗೆ ವಕೀಲರ ನಡುವೆ, ಪೊಲೀಸರು ಹಾಗೂ ಕಾರ್ಯಕರ್ತರ ನಡುವೆ ಜಟಾಪಟಿ ನಡೆದು ಒಂದು ಹೈಡ್ರಾಮಾನೇ ನಡೆದು ಕೊನೆಗೆ ಸಂಜೆ ವೇಳೆಗೆ ಪೊಲೀಸರು ಇದಾಗೋದಿಲ್ಲ ಅಂತ ಅಲ್ಲಿಂದ ಹೊರಡ್ತಾರೆ. ಬಂದು ವಿವರಣೆಯನ್ನ ಕೊಡಿ, ಹೇಳಿಕೆಯನ್ನ ಕೊಡಿ ಅಂತ ಹೇಳಿ ಅವರಿಗೆ ಅವರನ್ನ ಏನು ಮಾತಾಡಿಸಿ ಅಲ್ಲಿಂದ ಹೊರಡುವಂತ ಪ್ರಯತ್ನ ಆಗುತ್ತೆ. ಸೊ ಇದು ಒಟ್ಟಾರೆ ಪ್ರಕರಣ. ಇದಾದ ನಂತರ harish poonja ಮಾತಾಡ್ತಾರೆ. ಸಿದ್ದರಾಮಯ್ಯನವರು ಅಧಿಕಾರಕ್ಕಾಗಿ ಶಂಕರ್ ಬಿದರಿ ಅವರ ಕಮಿಷನರ್ ಕೊರಳ್ಪಟ್ಟಿಯನ್ನು ಹಿಡ್ಕೊಂಡಿದ್ರು. ನಾನು ನಮ್ಮ ಕಾರ್ಯಕರ್ತರ ರಕ್ಷಣೆಗಾಗಿ ಅದನ್ನ ಮಾಡ್ತೀನಿ ಅಂತ ಹೇಳಿದೆ, ನಾನು ಅಧಿಕಾರಕ್ಕಾಗಿ ಮಾಡ್ತೀನಿ ಅಂತ ಹೇಳಿಲ್ಲ ಅಂತ ಸಮರ್ಥನೆ ಮಾಡ್ಕೋತಾರೆ. ಆದ್ರೆ ಅವರು ಮಾಡೋದೆಲ್ಲದೂ ಕೂಡ ಸಮರ್ಥನೆ ಮಾಡ್ಕೊಳ್ಳುವಂಥದ್ದಲ್ಲ. ಒಬ್ಬ ಶಾಸಕ ಆಗಿ, ಒಬ್ಬ ಜನಪ್ರತಿನಿಧಿಯಾಗಿ ಅವರ ವರ್ತನೆಯ ಬಗ್ಗೆ ಒಂದಷ್ಟು ಅವರ ವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅರಣ್ಯಾಧಿಕಾರಿಗಳಿಗೆ ಅವಾಚ್ಯ ಶಬ್ದಗಳನ್ನ ಬಳಸಿದ್ರು, ಪೊಲೀಸ್ ಠಾಣೆಯಲ್ಲಿ ಅವರ ವರ್ತನೆ ಸರಿ ಇರಲಿಲ್ಲ. ಇದೆಲ್ಲವೂ ಕೂಡ ಗಮನಿಸ್ತಾ ಇರುವಂಥದ್ದು ಜನ, ಇದೆಲ್ಲವೂ ಕೂಡ ಕಾಣ್ತಾ ಇದೆ. ಆದ್ರೆ ಇದರ ಹೊರತಾಗಿ ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿಯೇ ಬಿಜೆಪಿಯ ಶಾಸಕರನ್ನ, ಅದರಲ್ಲೂ ಕರಾವಳಿ ಭಾಗದ ಶಾಸಕರನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಅನ್ನುವ ಪ್ರಶ್ನೆಗಳೆದುರಾಗ್ತಾ ಇದೆ. ಇನ್ನ ನಿಮ್ಮ ಏನು ಕಾನೂನು, ನಿಮ್ಮ ಪೊಲೀಸ್ ಫೋರ್ಸ್ ಏನಿದೆ, ಇದನ್ನ ಕ್ರಿಮಿನಲ್ಗಳ ಮೇಲೆ ಪ್ರಯೋಗ ಮಾಡಿ. ಅಲ್ಲಿ ಯಾರೋ ಒಬ್ಬ ಕಾಲೇಜಿನೊಳಗೆ ಒಬ್ಳು ಹೆಣ್ಮಗಳನ್ನ ಅಮಾನುಷವಾಗಿ ಕೊಲ್ತಾನೆ, ಮತ್ಯಾರೋ ಮನೆಗೆ ನುಗ್ಗಿ ಕೊಲ್ತಾನೆ, ಮತ್ಯಾರೋ ಬೀದಿ ಬೀದಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಅಲ್ಲಿಗೆ ಪೊಲೀಸ್ ಫೋರ್ಸ್ ಬೇಕು. ನೀವು ತಗೊಂಡೋಗಿ 100-150 ಜನ ಪೊಲೀಸರನ್ನ ಒಬ್ಬ ಜನಪ್ರತಿನಿಧಿ ಬಂಧಿಸೋದಿಕ್ಕೆ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ನಿಮ್ಮ ಕಾನೂನು ಸುವ್ಯವಸ್ಥೆನ ನೀವು ನಿಮಗೆ ಬೇಕಾದಂತೆ ಆಟ ಆಡಿಸ್ತಾ ಇದ್ದೀರಾ ಅಥವಾ ಜನರ ರಕ್ಷಣೆಗೆ ಇಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆಗಳನ್ನ ಬಿಜೆಪಿಯವರು ಕೇಳ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಮಾಡ್ತಾ ಇರುವಂಥದ್ದು ಉದ್ದೇಶಪೂರ್ವಕವಾಗಿ ಬಿಜೆಪಿಯ ಬಾಹುಳ್ಯ ಎಲ್ಲಿದೆಯೋ, ಅಂದ್ರೆ ಬಿಜೆಪಿಯ ಶಾಸಕರು ಎಲ್ಲಿದ್ದಾರೋ ಅಲ್ಲಿ ಬಿಜೆಪಿಯ ಶಾಸಕರು ಯಾರಿದ್ದಾರೋ ಅವರನ್ನ ಟಾರ್ಗೆಟ್ ಮಾಡಿ ಅವರನ್ನ ಎಲ್ಲೋ ಒಂದು ಕಡೆ ಅವರ ಧೈರ್ಯವನ್ನು ಕುಂದಿಸುವಂತ ಪ್ರಯತ್ನ ಮಾಡ್ತಾ ಇದೆಯಾ ಅನ್ನುವಂಥ ಚರ್ಚೆಗಳು ಈಗ ಶುರುವಾಗಿವೆ. ಇದು ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆಗೆ ಬರುತ್ತೆ. ಈ ಹಿಂದೆ ಕೂಡ ಕರಾವಳಿ ಶಾಸಕರು ಈ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು. ಅಂದ್ರೆ mangalore ನಲ್ಲಿ ಒಂದು ಶಾಲೆಯಲ್ಲಿ ಆದಂತ ಒಂದು ಘಟನೆಯ ಬಗ್ಗೆ ಅದಕ್ಕೆ ಎಲ್ಲ ಶಾಸಕರು ಕೂಡ ಬೀದಿಗೆ ಬಂದು ಕೂಡ ಪ್ರತಿಭಟಿಸಿದ್ರು. ಒಟ್ಟಾರೆ ಈ ಜಟಾಪಟಿ ಕರಾವಳಿಯ ಶಾಸಕರು ಹಾಗೆ ಕಾಂಗ್ರೆಸ್ ಸರ್ಕಾರದ್ದು ನಡೆದೇ ಇರುತ್ತೆ. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ತಮಗಿರುವಂತಹ ಪೊಲೀಸ್ ಫೋರ್ಸ್ ಅನ್ನ, ತಮಗಿರುವಂತಹ ಕಾನೂನಿನ ಶಕ್ತಿಯನ್ನ ಜನಸಾಮಾನ್ಯರ ರಕ್ಷಣೆಗೆ ಬಳಸಬೇಕು ಅನ್ನುವಂಥದ್ದು ನೇರವಾಗಿ ಕಾಣ್ತಾ ಇದೆ. ಯಾರೋ ಜನಪ್ರತಿನಿಧಿಯನ್ನ ಮಟ್ಟ ಹಾಕೋದಿಕ್ಕೆ, ಅವರ ವಿರುದ್ಧ ಯಾವುದೋ ಒಂದು ದೂರಿದೆ ಅನ್ನೋ ಕಾರಣಕ್ಕೆ ನೂರಾರು ಜನ ಪೊಲೀಸರನ್ನ ಅಲ್ಲಿಗೆ ಕರ್ಕೊಂಡು ಹೋಗಿದ್ದು ಮಾತ್ರ ಇದನ್ನ ಜನ ಗಮನಿಸ್ತಾ ಇದ್ದಾರೆ. ಇದರ ಬಗ್ಗೆ ಕೆಲವೊಂದು ಕಡೆ ಅಸಮಾಧಾನ ಹೊರಬರ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಮತ್ತಷ್ಟು ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರ್ತೀವಿ. ಈ ರೀತಿಯ ವಿಚಾರ ವಿಶ್ಲೇಷಣೆಗೆ, ಸುದ್ದಿಗಳಿಗಾಗಿ ನೋಡ್ತಾ ಇರಿ Oneindia Kannada.